ಮಹಾಶೂರಾದಿಶೂರರೆಂದು ಹೊಗಳುತ್ತೀಯಲ್ಲ, ಆ ಧರ್ಮರಾಯನನ್ನು ಧರ್ಮ ಅಧರ್ಮ ಎಂದು ಹೇಳಿಯಾದ್ದರಿಂದಲೇ ಧರ್ಮದ ಸೋಗನ್ನು ಹಾಕೊಂಡು ಈ ಜಗತ್ತಲ್ಲೇ ವಂಚಿಸುತ್ತಿರುವೆನು. ಇನ್ನು ಆ ನಿನ್ನ ಭೀಮ ಕಂಡ ಕಂಡವರ ಅಡುಗೆ ಮನೆಯಲ್ಲಿ ಯಥೇಚ್ಛವಾಗಿ ತಿಂದು ತನ್ನ ದೇಹವನ್ನು ತೋಳುಗಳನ್ನು ಬೆಳೆಸಿಕೊಂಡ ಮಾತ್ರಕ್ಕೆ ಅವನೇನು ಮಹಾ ಪರಾಕ್ರಮಿಯೋ? ಇನ್ನು ಆ ನಿನ್ನ ಪಾರ್ಥ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ನಪುಂಸಕನ ಹಾಗೆ ಉತ್ತರೆಗೆ ನಾಟ್ಯವನ್ನು ಹೇಳಿಕೊಡುತ್ತಿದ್ದ ಅವನ ಪರಾಕ್ರಮವನ್ನು ನಾನು ಬಲ್ಲೆ. ಇನ್ನು ಆ ಮಾದ್ರಿಯ ಮಕ್ಕಳು ಪಾಪ, ಅವರಿನ್ನೂ ಚಿಕ್ಕವರು. ಕೃಷ್ಣ, ನಿಮ್ಮವರ ಪರಾಕ್ರಮವನ್ನು ಹೇಳಿದೆ, ನಮ್ಮವರ ಪರಾಕ್ರಮವನ್ನು ಹೇಳುವೆನು ಕೇಳು. ರಣರಂಗದಲ್ಲಿ ಭಾರ್ಗರವ ಭೈರವರಂತೆ ವೈರಿಗಳನ್ನು ಕೊಚ್ಚಿ ಹಾಕಬಲ್ಲ ಪರಾಕ್ರಮಿ ಗುರು ದ್ರೋಣಾಚಾರ್ಯ, ಆಜನ್ಮ ಬ್ರಹ್ಮಚಾರಿ ಕುರುಕುಲ ಸಿಂಹ ಪಿತಾಮಹ ಭೀಷ್ಮಾಚಾರ್ಯರು, ನಿಮ್ಮವರ ಹೆಬ್ಬಲವನ್ನು ಕಿತ್ತೆಸೆಯಬಲ್ಲ ನನ್ನನುಜ ದುಶ್ಯಾಸನ, ಪಾರ್ಥನ ಶಿರವನ್ನು ಕಡಿಯಬಲ್ಲ ಧೀಮಂತ ನಮ್ಮಿ ಕರ್ಣ. ಇನ್ನು ಸಮಯಕ್ಕೆ ಸಂಜೀವನಿಯಂತೆ ಸಲಹೆ ಸೂಚನೆಗಳನ್ನು ಕೊಡುವ ಸೋದರ ಮಾವ ಶಕುನಿ, ಇನ್ನು ಮಹಾರಥಿಗರಾದ ಅಶ್ವತ್ಥಾಮ, ಶಲ್ಯ ಇವರೇನು ಕಮ್ಮಿಯೇ? ಇನ್ನು ರಣರಂಗದ ಭುಜಬಲ ಪರಾಕ್ರಮಿ, ಅಪ್ರತಿಮ ವೀರ, ಚಲರಂಗ ಮಲ್ಲ ಇಡೀ ದುರ್ಯೋಧನ ಸಾಮರ್ಥ್ಯವನ್ನು ನೀನೂ ಬಲ್ಲೆ. ಈಗ ತಿಳಿಯಿತೆ ನಮ್ಮವರ ಬಲಾಬಲಗಳು.
ದುರ್ಯೋಧನ, ಅದು ಹೋಗಲಿ. ಪಾಂಡವರಿಗೆ ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಕೊಡು. ಶಾಂತಿ ಚಿತ್ತರಾದ ಪಾಂಡವರು ಅದರಲ್ಲೇ ತೃಪ್ತಿಯನ್ನು ಹೊಂದುವರು.
ಕೃಷ್ಣ, ಕೈಯಲ್ಲಾಗದ ಮೇಲೆ ಶಾಂತ ಚಿತ್ತವೇ ಸರಿ. 5 ಗ್ರಾಮಗಳೇಕೆ, ಹಿಂದೆ ಭಿಕ್ಷೆ ಬೇಡುತ್ತಿದ್ದ 50 ಗ್ರಾಮಗಳು ಸಿದ್ಧವಾಗಿರುವುದು. ಭಿಕ್ಷಾ ಪಾತ್ರೆಯನ್ನು ಕೊಡಿಸುವೆನು, ಭಿಕ್ಷೆ ಬೇಡಿಕೊಂಡು ಬದುಕಲಿ.
ದುರ್ಯೋಧನ, ನಮ್ಮ ಭೀಮಸೇನ ಬಹಳ ಒರಟ. ಆತನಿಗೆ ಒಂದು ಗ್ರಾಮವನ್ನಾದರೂ ಕೊಡೆಯ.
ಕೃಷ್ಣ, ನೀನೇನು ಸಾಮಾನ್ಯನೇ? ಹಿಂದೆ ಬಲಿಚಕ್ರವರ್ತಿಯಿಂದ 3 ಹೆಜ್ಜೆಗಳನ್ನು ದಾನವಾಗಿ ಪಡೆದು ಒಂದು ಹೆಜ್ಜೆಯಿಂದ ಭೂಮಿಯನ್ನು, ಮತ್ತೊಂದರಿಂದ ಆಕಾಶವನ್ನು ಒಡೆದು ಮೂರನೇ ಹೆಜ್ಜೆಗೆ ಜಾಗವಿಲ್ಲವೆಂದು ದಾನ ನೀಡಿದ ಬಲಿಚಕ್ರವರ್ತಿಯನ್ನೇ ಬಲಿ ಪಡೆದ ನಿನ್ನ ಪರಾಕ್ರಮವನ್ನು ನಾನು ಬಲ್ಲೆ. 3 ಹೆಜ್ಜೆ ನೀಡಿದ ಬಲಿಚಕ್ರವರ್ತಿಯ ಗತಿಯೇ ಹಾಗಾದ ಮೇಲೆ ಇನ್ನು ಒಂದು ಗ್ರಾಮವನ್ನು ನೀಡಿದರೆ ಈ ದುರ್ಯೋಧನ ಗತಿ ಏನಾಗಬಹುದು? ಕೃಷ್ಣ, ಮನಸ್ಸಿನಲ್ಲಿ ಯುದ್ಧವನ್ನು ಸಂಕಲ್ಪಿಸಿಕೊಂಡು ಸಂಧಿಯ ನಾಟಕವನ್ನು ಆಡಬೇಡ. ಪಾಂಡವರು ರಾಜ್ಯವನ್ನು ಅಪೇಕ್ಷಿಸಿದ್ದೇ ಆದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಗರದಲ್ಲಿ, ವೀರರಥಿಕರ ಘೋಷದಲ್ಲಿ. ಇದೇ ನನ್ನ ಅಭಿಮತ. ಒಂದು ಗ್ರಾಮವಲ್ಲ ಕೃಷ್ಣ, ಒಂದು ಗೋಪಾಲದಷ್ಟು ಜಾಗ.
ಜಾಗದಲ್ಲಿ ಸೂಜಿಯ ಮನೆಯಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ. ಹೋಗು, ನಿಮ್ಮವರಿಗೆ ಹೇಳು, ಯುದ್ಧಕ್ಕೆ ಸಿದ್ಧರಾಗುವಂತೆ.
ಅಣ್ಣನ ಮಾತುಗಳೆಲ್ಲವೂ ನನಗೆ ಒಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕ್ರೋಧಾಗ್ನಿಯ ಜ್ವಾಲೆ ಶಾಂತವಾಗುವುದಿಲ್ಲ. ಕೃಷ್ಣ, ಸಹಸ್ರಾರು ಕಾಳ ಸರ್ಪಗಳ ಕಡಿತವನ್ನು ಒಮ್ಮೆ ಸಹಿಸಬಲ್ಲೆ. ಕೋಟಿ ಕೋಟಿ ಹೀಟಿಗಳ ಹಿಡಿತವನ್ನು ತಡೆದುಕೊಳ್ಳಬಲ್ಲೆ. ಆದರೆ ನಿನ್ನ ಮಾತುಗಳನ್ನು ನಾನು ಸಹಿಸಲಾರೆನು. ಕೃಷ್ಣ, ಈ ಸಭೆಯು ನಿನಗೆ ಯೋಗ್ಯವಲ್ಲ, ಹೊರಡು.